ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ವೀರ ಮಹಿಳೆಯರ ತ್ಯಾಗ, ಬಲಿದಾನ, ವೀರವೇಶ, ಸಾಹಸ, ಶೌರ್ಯ ಕಾರ್ಯ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರು ಜೊತೆಗೆ ಚಿತ್ರದುರ್ಗದ ಕೋಟೆಯ ಸಂರಕ್ಷಣೆಯ ಹೈದರಲಿ ಸೈನಿಕರ ವಿರುದ್ಧ ತನ್ನ ಆತ್ಮಬಲದಿಂದ ಓನಕೆ ಒಬವ್ವ ಸಂಹರಿಸಿದ ಒಬ್ಬವ್ವ ಸ್ತ್ರೀ ಕುಲಕೋಟೆಯ ನಾರಿ ಶಕ್ತಿಯ ಸಂಕೇತವಾಗಿದ್ದಾರೆ ಎಂದು ಡಾಕ್ಟರ್ ಕೆಎಸ್ ಬಂಧು ಸಿದ್ದೇಶ್ವರ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಓನಕೆ ಒಬವ್ವ ನಾರಿ ಶಕ್ತಿ ಸಂಕೇತ, ಡಾಕ್ಟರ್ ಬಂಧು ಸಿದ್ದೇಶ್ವರ್ ಹೇಳಿದರು. ಕಲಬುರಗಿ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನೇಕ ವೀರ ಮಹಿಳೆಯರ ತ್ಯಾಗ, ಬಲಿದಾನ, ವೀರವೇಶ, ಸಾಹಸ ಕಾರ್ಯ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರು ಜೊತೆಗೆ ಚಿತ್ರದುರ್ಗ ಕೋಟೆಯ ಸಂರಕ್ಷಣೆಯ ಹೈದರ್ ಅಲಿ ಸೈನಿಕರ ವಿರುದ್ಧ ತನ್ನ ಆತ್ಮಛಲದಿಂದ ಒನಕೆ ಒಬ್ಬ ಒನಕೆಯಿಂದ ಸಂಹರಿಸಿದ ಒಬ್ಬವ್ವ ಸ್ತ್ರೀ ಕುಲಕೋಟಿಯ ನಾರಿ ಸಂಕೇತ ಸ್ತ್ರೀ ಕುಲಕೋಟಿಯ ನಾರಿಯ ಶಕ್ತಿಯ ಸಂಕೇತವಾಗಿದೆ ಎಂದು ಡಾಕ್ಟರ್ ಕೆಎಸ್ ಬಂಧು ಸಿದ್ದೇಶ್ವರ್ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಅವರು ದೇವೇಂದ್ರಪ್ಪ ಜಿಸಿ ಸಂಗೀತ ಸಾಹಿತ್ಯ ಕಲಾ ಸಂಸ್ಥೆ ಹಾಗೂ ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆಯ ಸಂಯುಕ್ತಾಶ್ರಯದಲ್ಲಿ ಇಂದು ವೀರವನಿತೆ ಓಬವ್ವನ ಜಯಂತಿ ಕಾರ್ಯಕ್ರಮವನ್ನು ಕೆಪಿಇಎಸ್ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದ ಉದ್ಘಾಟಕರಾಗಿ ಹಿರಿಯ ಸಾಹಿತಿ ಡಾಕ್ಟರ್ ಕೆಎಸ್ ಬಂಧು ಸಿದ್ದೇಶ್ವರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸುನೀಲ್ ಕುಮಾರ್ ವಂಟಿ, ನ್ಯಾಯವಾದಿಗಳು ಹಾಗೂ ಪ್ರಗತಿಪರ ಚಿಂತಕರು ಆಗಮಿಸಿ ಓಬವ್ವನ ಆದರ್ಶ, ನಡೆ ನುಡಿಯ ಬಗ್ಗೆ ಅಳವಡಿಸಿಕೊಳ್ಳಿರೆಂದು ಹೇಳಿದರು. ಅತಿಥಿಗಳಾಗಿ ಸಿಂಧುಮತಿ ಭೋಸ್ಲೆ ಹಾಗೂ ಚಂದ್ರಶೇಖರ್, ಮುಖ್ಯ ಗುರುಗಳು, ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಮೊದಲಿಗೆ ಸಿದ್ಧಾರ್ಥ ಡಿ ಚಿನ್ಲೈ ಇದ್ಲಾಯಿಯವರಿಂದ ದೇವೇಂದ್ರಪ್ಪ ಜಿಸಿ ಸಂಗೀತ ಸಾಹಿತ್ಯ ಕಲಾ ಸಂಸ್ಥೆಯವರು ಅಧ್ಯಕ್ಷರು ಪ್ರಾಸ್ತಾವಿಕ ಭಾಷಣ ಮಾಡಿದ ಓಬವ್ವ ಜೀವನ ಚರಿತ್ರೆ ಮಕ್ಕಳಿಗೆ ಬೋಧಿಸಿದ್ರು. ಶ್ರೀಧರ್ ಹೊಸ್ಮನಿ ಸ್ವಾಗತ ಕೋರಿದ್ರು. ವಿದ್ಯಾ ಮುಲ್ಕಿಯವರು ಕಾರ್ಯಕ್ರಮದ ನಿರೂಪಣೆ ಮಾಡಿದ್ರು. ಕನ್ನಡ ಶಿಕ್ಷಕರ ವಂದನಾರ್ಪಣೆ ಕೈದ್ರು. Bureau report, S S V news, Kalaburagi.